ಇವತ್ತು ಭಾರತನ ಬಿಡಲಿ, ಅದ್ರಾಗ ಬಜ್ಜಿ ಅಲ್ಗತ್ತಾವಂದ್ರ ತಿಂದೇ ಹೋಗೋದು ಇವತ್ತು. ಒಮ್ಮ ಜೋರಾಗಿ ಜೈಕಾರ. ಜೈಕಾರ ಅಲ್ರಿ ಇದು, ಜೈಕಾರ ಅಂದ್ರೆ ಹಿಂಗ್ರೆ ಜೈ ಅನ್ಬೇಕು, ಜೈಕಾರ ಅಂದ್ರೆ ಜೈ. ಮಹಾತ್ಮ ಶರಣ ಬಸವೇಶ್ವರ ಮಹಾರಾಜ್ ಕಿ. ವಾಹ್, ಖಡಕ್ಕದ ಹಿಡಿದ್ರೆ ಶಾಟ್ ಹೊಡಿತು. ದೇವ್ರು ನಿಂಬಲ್ಲಿ ಮನ್ಯಾಗ ಬರ್ಬೇಕಾದ್ರೆ ನೀವು ಶಾಂತಿಯಿಂದ ಇರ್ಬೇಕು. ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರ, ಎಲ್ಲಿ ಸ್ವಚ್ಛ ಇರ್ತದ ಮನಿ ಮನಸ್ಸ ಇವೆರಡು ಎಲ್ಲಿ ಸ್ವಚ್ಛ ಇರ್ತದ ಅಲ್ಲಿ ಭಗವಂತನ ಅದೇ ಸ್ವರ್ಗ, ಅದೇ ಕೈಲಾಸ ಅಂತೇಳಿ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದಾರೆ ಪುಣ್ಯಾತ್ಮರೇ. ಅದಕ್ಕೆ ಮನ್ಯಾಗ ಹೆಂಗಿರ್ಬೇಕಂದ್ರೆ ನಕ್ಕೋತಿರ್ಬೇಕು. ಮನಿ ಗೆದ್ದು ಮಾರ್ಗೆದಿ ಅಂದಾರ. ಅದಕ್ಕೆ ನೀವೆಲ್ಲರೂ ಚಂದ ಇರ್ಬೇಕು ಅನ್ನೋದಕ್ಕೆ ಇದೆಲ್ಲ ಪುರಾಣ ಹಚ್ಚಿದ್ದು. ಶರಣ ಬಸವ ಹೆಂಡತಿ ಹೆಂಗಿದ್ದಳ ಅಂದ್ರೆ ಗಂಡ ಏನು ಹೇಳ್ತಾನ ಅದಕ್ಕೆ ಕೇಳ್ಬೇಕು. ಸಲಿಕಿ ತೋ ಅಂದ್ರೆ ಸಲಿಕಿ ತೋಬೇಕು, ಗುದ್ದಲಿ ತೋ ಅಂದ್ರೆ ಗುದ್ದಲಿ ತೋಬೇಕು. ಏ ಅದ್ಯಾಕ ನಾ ತವ್ರ ಮನೆಗೆ ಇವೆಲ್ಲ ಮಾಡಿಲ್ಲ, ನಮ್ಗೆ ಬರಲಿ ಇವೆಲ್ಲ, ನಾ ಮಾಡಲ್ಲ. ಅಲ್ಲಿಲ್ಲಕ್ಕಿ ನಿಮ್ಮದಲ್ರಿನೇ ಹೇಳೋದು. ಓ ಮತ್ತು ನಿಮಗೆ ತಿಳ್ಕೊಂಡ್ರಿ ನೀವು. ಮಜಾ ಇರ್ತಾವ. ನೀವೇನಾರ ಒಂದು ಸಾಮಾನ್ಯ ತಂದ್ರಿ ಅಂದ್ರೆ, ಗಂಡ ತಂದು ಕೊಟ್ಟ ಅಂದ್ರೆ ಎಲ್ಲರಿಗೂ ತೋರ್ಸ್ಲ ತೋರ್ಸ್ಲ ಎಲ್ಲ ಮನೆಗೆ ತೋರ್ಸಿ ಬರ್ತೀರಿ ನೀವು. ನಿಮ್ಗೆ ಸಮಾಧಾನ ಆಗಲ್ಲ ತೋರ್ಸತನ. ಒಂದು ಸೀರೆ ತಂದ್ರಿ ಅಂದ್ರೆ ಎಲ್ಲರಿಗೂ ತೋರ್ಸೋದು. ಯಾಕ ನನ್ನ ಸೀರೆ ನೋಡಿ, ದಡಿ ನೋಡಿವ, ಇವ ಸೆರಗ್ ನೋಡಿ, ಯಾಕ ಮ್ಯಾಚಿಂಗ್ ಮ್ಯಾಚಿಂಗ್. ಶಾಣಮಕ್ಕ ನತ್ತು ಮಾಡ್ಸ್ಯಾಳಂತ. ಏನ್ರಿ ಶಾಣಮಕ್ಕ ನತ್ತು ಮಾಡ್ಸ್ಯಾಳ, ಬುಗುಡಿ ಅಂತೀರೇನು? ನತ್ತು ಮಾಡ್ಸ್ಯಾಳ ಬಂಗಾರದು. ಬಸ್ಸಮ್ಮಕ್ಕನ ಮನೆಗೆ ಹೋಗ್ಯಾಳ. ಆಕಿ ರೊಟ್ಟಿ ಮಾಡಕತ್ತಳು. ಹೋಗಿ ಒಲಿ ಮುಂದೆ ಕೂತ್ ಆಕಿನ ಮುಂದೆ ಕುಂತಾಳ. ಅಕ್ಕ ಯಾಕೋ ಮೂಗು ಮುರ್ಲಿಕತ್ತ, ಯಾಕ ಯಾಕ ಮೂಗುತಿ ನೋಡ್ಲತ್ತೇಳಿ ಮೂಗು ಮುರ್ಲಿಕತ್ತ. ಯಾಕ ಯಾಕ ಆಕಿ ನೋಡ್ಲೇ ಇಲ್ಲ ಆಕಿ ಬಸಮ್ಮಕ್ಕ. ಇದ್ರ ಬಾಯಾಗ ಮಾಡಿದ್ ನೋಡಂಗೆ ಕಾಣಲ್ಲ, ನನ್ನ ಮೂಗೇ ಬ್ಯಾನಿ ಅಲ್ಲಿಕತ್ತಂದಳಕಿ. ಶಾಣಮಕ್ಕ ಮೂಗುತಿ ತೋರ್ಸ್ಬೇಕಂತ ಮೂಗು ಮುರಿದ್ರು ನೋಡ್ಲಿಲ್ಲ. ಕಮಲಾ ಬಕ್ಕನ ಮನೆಗೆ ಹೋದಳು. ಕಮಲಾ ಬಕ್ಕ ಅಕ್ಕಿ ಕಸ ಹೊಡ್ಲಿಕತ್ತೇಳು. ಐ ಬಾರ ಯಾಕ ನೀ ಯಾವಾಗನೂ ಬರಲ್ಲ ಬಾ. ಆಕಿನ ಮುಂದೆ ಹೋಗಿ ನಿಂತು ಆರಾಮಿದ್ದಕ್ಕ ಎಲ್ಲ ಕೆಲಸ. ನಾನು ಮೂಗು ಬ್ಯಾನಿ ಅಲ್ಲ, ಮೂಗು ಮುರಿಯಾಕಿ. ಕಮಲಾ ಬಕ್ಕನು ನೋಡ್ಲಿಲ್ಲ, ಶಾಂತ ಬಕ್ಕನ ನಡಿ. ಆ ಶಾಂತ ಬಕ್ಕ ಆಕಿ ಆಕಿನೂ ಬಾಂಡೆ ತೊಳಿಲಿಕತ್ತಳು. ಆಕಿನ ಮುಂದೆ ಹೋಗಿ ಕೂತಳು. ಯವ್ವ ನಿಮ್ಮ ಮನೆ ಹಿಂಗ ಹಂಗ ಹಂಗ ಯವ್ವ, ನಾನು ನಾನು ಹಂಗ್ಯಾಕೆ ಮಾಡಕತ್ತಿ ಅಂತ ಮೂಗರಿ ನೋಡ್ಬೇಕಲ್ಲ, ಆಕಿನೂ ನೋಡ್ಲಿಲ್ಲ, ಕಮಲಾಬಾಯಿ ನೋಡ್ಲಿಲ್ಲ, ಜಾತಾಬಾಯಿ ನೋಡ್ಲಿ, ಯಾರು ನೋಡ್ಲೇ ಇಲ್ಲ. ಹೊತ್ತೆ ಮುಣಗುತ್ರಿ, ಮೂಗುತಿ ಎಲ್ಲಿ ಮಾಡಿದತ್ ಯಾರೂ ಕೇಳಲಿಲ್ಲ. ಆ ದಂಡಿಗೆ ಹೊಲ್ದಾಗ ಒಂದು ಬಣಮಿ ಇತ್ತತ್ತ, ಆ ಬಣಮಿಗೆ ಹೋಗಿ ಉರಿ ಹಚ್ಬಿಟ್ರು. ಸಿಟ್ಟಿಗೆ ಬಂದು ಬಣಮಿಗೆ ಉರಿ ಹಚ್ಬಿಟ್ಳು. ಯವ್ವ ಉರಿ ಹತ್ತ ಅಂತ ಎಲ್ಲರೂ ಆರ್ಸಕ್ ಬಂದರು. ನೀರು ತೊಗೊಂಡು ಬಂದು ಕೊಡ ಹಾಕಿ ಆರ್ಸಕತ್ತಾರ. ಅವಾಗ ಬಸಮ್ಮಕ್ಕನು ಅಲ್ಲಿಗೆ ಬಂದಳಂತ. ಬಸಮ್ಮಕ್ಕ ಮೊದಲು ಮನೆಗೆ ಹೋಗಿಳ ನೋಡ್ರಿ, ಬಂದಳು ಬಸಮ್ಮಕ್ಕ. ಅಯ್ಯವ್ವ ಆ ಉರಿ ಆ ಏನು ಉರ್ಲಿಕತ್ತಿತ್ತು ನೋಡ್ರಿ, ಆ ಉರಿಗೆ ಈಕಿನ ಮೂಗುತ್ತಿ ನತ್ತು ಹೊಳಿಲಿಕತ್ತಿತ್ತಲ್ಲ, ಪಳ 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 ಪಳ. ಅಯ್ಯವ್ವ ಶಾಣಮ್ಮಕ್ಕ ನತ್ ಯಾವಾಗ ಮಾಡಿಸಿದೆ ಅಕ್ಕ ಅಂದಳತಿಕಿ ಬಸಮ್ಮಕ್ಕ. ನಿನ್ನ ಬಾಯಾಗ ಮಣ್ಣು ಮೊದಲೇ ಕೇಳಿದೆ ಅಂದ್ರೆ ನಾ ಯಾಕೆ ಬೆಂಕಿ ಹಚ್ತಿದ್ದ, ನೀನೇ ಹಚ್ಚಿದಿ ಅಂದಳಕಿ. ಐದು ಮುತ್ತುಗಳು ನಿನ್ನ ಬಲ್ಲೆ ಅದಾವ. ಆ ಮುತ್ತಿನ ಅರ್ಥಗಳನ್ನು ಹೇಳ್ತಾರ. ಪಂಚಾಚಾರ್ಯರ ಬಣ್ಣ ಐದು ಅದಾವ, ಪಂಚಪೀಠಗಳು ಐದು. ಅದರ ಬಣ್ಣನೇ ಒಂದು ಕೆಂಪದದ, ಒಂದು ಬಿಳಿದದ, ಒಂದು ನೀಲಿ ಅದ, ಒಂದು ಹಳದಿ ಅದ. ಹೆಂಗ ಪಂಚಾಚಾರ್ಯರ ಬಣ್ಣ ಧ್ವಜ ಹಸಿರು ಬಳಿ ರಂಭಾಪುರಿ ಪೀಠದ್ದು, ಹಿಂಗ ಐದು ಬಣ್ಣದ ಮುತ್ತುಗಳು ಐದು ಪೀಠದದಾವ. ನೀ ತಿಳಿದು ನಡಿಬೇಕವ. ಮನ್ಯಾಗ ಜಗಳ ಆಡಬಾರ್ದು, ಜಗಳ ಆಡಬಾರ್ದು, ಅತ್ತಿ ಸೊಸಿ ಜಗಳ ಆಡಬಾರ್ದು. ಬಕ್ ಅತ್ತಿದ್ದಳಂತ ಅತ್ತಿ ನಾಲ್ಕು ಮಂದಿ ಸೊಸದೇವ್ರು ಎಲೇ ಅಂದ್ರಪ್ಲೆ ಅಲ್ಲೇ ಕೂಡ್ತೀವ ಅವು. ಜಗ್ಗಿ ಮಾತಾಡಕ್ಕೆ ನನ್ನಂಗೆ ಆಕಿನು ಅಂಜಿ ಸಾಹಿತ್ಯದ್ರು ಸೊಸದೇವ್ರು ಅತ್ತಿಗೆ. ಸುಮ್ ನಿಮ್ ನಿದ್ದೆ ಹಾರ್ಲಿ ಅಂತ ಒಳಗೆ ಹಂಗೆ ನಿದ್ದಿ ಭಾಳ ಕೊಡಿದು ಇಲ್ಲೇ ಬರ್ತದ ಅದು, ಇಂತಲ್ಲೇ ಪುರಾಣದಾಗೆ ಬರ್ತದ. ಆಕಡಿಕಿ ಬ್ಯಾಸರ್ಕಿ ಹೌದಲ್, ತೂಕುಡುಕಿ ಒಡ್ಡ ಮುರ್ಕಿ ಹೇಗ ಅವೆಲ್ಲ ಬರ್ತಾವ. ಎಲ್ಲಿ ಬರ್ತಾವ? ಇಲ್ಲೇ ಬರ್ತಾವ. ಅದು ಬರಬಾರ್ದು ಅನ್ನೋದಕ್ಕೆ ನಾವು ಒಂಜರ ಅವಾಜ್. ಅತ್ತಿ ಭಾಳ ಕಡಕ್ಕಿದ್ದಳು, ಅಂಜು ಸಾಯ್ತೀವಿ ನಾಲ್ಕು ಸೊಸ್ದೇವ್ರು. ಅಂಜಬೇಕು ಸೊಸ್ದೇರಿಗೆ, ಸೊಸ್ದೇರಿಗೆ ಅಲ್ರಿ ಅತ್ತದೇರಿಗೆ. ಅತ್ತಿಗೆ ಅಂಜಬೇಕು ಸೊಸದೇವ್ರು ಅಂದ್ರೆ ಹಿಂಗೆ ಅಂಜಬಾರ್ದ್ರಿ. ಭಯ ಭಕ್ತಿಲಿಂದ ಅಂಜಬೇಕು. ಅವು ಬೈತಾಳೆ ಅಂತೇಳಿ ಅಂಜೋದು, ಹೊಡಿತಾಳೆ ಅಂತೇಳಿ ಅಂಜೋದು ಬೇಡ. ಮನಸ್ಸಿಲಿಂದ, ಭಕ್ತಿಲಿಂದ, ಗೌರವಲಿಂದ, ಪ್ರೀತಿಯಿಂದ, ಅಂತಃಕರಣದಿಂದ ಅಂಜಬೇಕು.
ಅತ್ತಿ ಪಾಮರಿದ್ದಳು. ಇವ್ರು ದೇವಸ್ಥಾನಕ್ಕೆ ಹೋಗಿ ಬರ್ತೇವತ್ತು ನಾಲ್ಕು ಮಂದಿ ಹೋದ್ರು. ಅತ್ತಿ ಮನ್ಯಾಗ ಕೂತು ಏನು ಮಾಡಲಿ, ನನಗೂ ಮನಸ್ಸು ಬರಲ್ಲ ಅಂತೇಳಿ ಒಂದು ಇಳಿಗಿ ತಗೊಂಡು ಹೋಳ್ಕೋತ್ ಕುಂತಾಳ. ಉಳ್ಳಾಗಡ್ಡಿ ಹೆಚ್ಚೋದು ಅಂತೀರಿ, ಉಳ್ಳಾಗಡ್ಡಿ ಹೋಳೋದು, ಆಲೂಗಡ್ಡಿ ಹೋಳೋದು, ಬದನಿಕಾಯಿ ಹೋಳೋದು, ಟಮಾಟೆ ಹೋಳೋದು, ಹಿಂಗೆಲ್ಲ ಹೆಚ್ಕೊಂತ ಕುಂತಾಳ ಕಾಯಿಪಲ್ಯ. ಅವಾಗ ಏನಾಗ್ಯದ, ಒಂದು ನೊಣ, ಒಂದು ದೊಡ್ಡ ನೊಣ ಇರ್ತದೆ ನೋಡ್ರಿ, ಅದಕ್ಕೇನು ಕುಡ್ಡು ನೊಣ ಅಂತೀರಿ ಏನಂತೀರಿ? ಆ ನೊಣ ಏನು ಮಾಡ್ತೀರಿ, ಕಿವ್ಯಾಗ ಬಂದು ಗುಯ್ ಅತ್ತಿ ಕಿವ್ಯಾಗ ಗುಯ್ ಅನ್ನೋದು ಮೂಗು ಇಂಥದಿತ್ತು ರೀ, ಬಂದು ಮೂಗಿನ ಮೇಲೆ ಕೊಡೋದು, ಗುಯ್ ಅನ್ನೋದು ಮತ್ತೆ ಮೂಗಿನ ಮೇಲೆ ಕೊಡೋದು, ಮತ್ತೆ ಈ ಕಡೆ ಕಿವ್ಯಾಗ ಬರೋದು, ಮತ್ತೆ ಈ ಕಡೆ ಕಿವ್ಯಾಗ ಗುಯ್, ಮತ್ತೆ ಮೂಗನ್ಯಾಗ ಕೊಡೋದು. ಭಾಳ ಸಿಟ್ಟು ಮೊದಲೇ ಅತ್ತಿಗೆ. ಸೊಸ್ದ್ಯಾರು ನನಗಂದ್ರ ಅಂಜಿ ನಡಗತಾರ, ಒಂದು ಕೀಟ ನೊಣ ಮಾಡ್ತೀನಿ ತಡಿ ಅಂದೊಳಗೆ ಬಾಯಿ ಸಲ ಮತ್ತೆ ಬಂತದು ಗುಯ್, ಮತ್ ಮಗನೇ ಈ ಸಲ ಬಾ ಅಂತೇಳಿ ಇಳುಗಿ ತೊಗೊಂಡು ಬಾ, ಈ ಸಲ ಬಾ, ಅದು ನೊಣ ಸಿಗ್ತದ್ರಿ, ಇಳಿಗಿ ತೊಗೊಂಡು ಇಲ್ಲಿ ಬಂದು ಕುಂತಿತ್ತು. ಹಾ ತಡಿ, ಹಿಂಗೆ ಮಾಡಿ ಹಿಂಗೆ ಹೊಡೆದಳದು, ಅದು ಹೊಡೆಯೋದಕ್ಕೆ ಅದು ಎದ್ದು ಹೋಯ್ತ್ರಿ. ಅಕ್ಕಿನ ಮೂಗು ಹುಚ್ಕೊಂಡು ಬಿತ್ತು. ಮೂಗು ಹ್ಯಾಂಗಾಗ್ಯದಂತೀರಿ, ಆ ರಿಂಗ್ ರೋಡ್ ಅದಲ್ಲ, ರಿಂಗ್ ರೋಡ್ ಹೈವೇ ಪೂರಾ ಮಾರಿ ಹೈವೇ ಅದು ಸಾಪ್. ಭಗವಂತ ಇವು ಹುಬ್ಬ ಮಣ್ಣ ಕೊಟ್ಟನಂತ ಚಂದದ ಇದು ಮುಖ. ಹುಬ್ಬ ಅದು ಇದ್ದಿದ್ದಿಲ್ಲ ಅಂದ್ರೆ ಇದಕ್ಕೆ ಶೋಭೆ ಇದ್ದಿದ್ದಿಲ್ಲ. ಭಗವಂತ ಮಾಡ್ಯಾನ ನೋಡ್ರಿ, ಪರಮಾತ್ಮ ಹೆಂಗ್ ಮಾಡ್ಯಾನ ನೋಡ್ರಿ. ಒಬ್ರ ಮುಖದಂಗ ಒಬ್ರ ಮುಖ ಇಲ್ಲ, ಒಬ್ರ ಮೂಗಿನಂಗ ಒಬ್ರ ಮೂಗಿಲ್ಲ, ಒಬ್ರ ಮಾತನಂಗ ಒಬ್ರಿಲ್ಲ, ಒಬ್ರ ಧ್ವನಿ ಒಬ್ರು ನೋಡ್ರಿ ಹೆಂಗ್ ಕೊಟ್ಟಾನ. ಇಷ್ಟು ಮಂದೆಲ್ಲ ಇದ್ದೇವು ಜಗತ್ತಿನೊಳಗೆ, ಒಬ್ರಂಗ ಒಬ್ರಿಲ್ಲ. ಹೆಂಗ್ ಮಾಡ್ಯಾನ ಪರಮಾತ್ಮ, ಎಷ್ಟು ಚಂದ ಮಾಡ್ಯಾನಲ್ರಿ. ಒಮ್ಮೆ ವಿಚಾರ ಮಾಡಿ ನೋಡಿದ್ರೆ ಎಷ್ಟು ವರ್ಣನೆ ಮಾಡ್ಬೇಕು ಅವಂದು. ಕರೆಂಟ್ ಬಿಲ್ಲ ಕಟ್ ಮಾಡಿದ್ರಂದ್ರೆ ಅವನಿಗೆ ಬೈತೀವಿ ನಾವು. ಯಾವಾಗ ಬಿಲ್ ಕಟ್ಟಲಿಲ್ಲ ಅಂದ್ರೆ ಈಗೇನು ಜೀರೋ ಹೊಂಟಿರ್ಬೇಕೀಗ, ಕರೆಂಟ್ ಬಿಲ್ ಈಗೇನು ಬರಲ್ಲ, ಜೀರೋ ಬರ್ತದೆ. ಎಂದ ಪೃಥ್ವಿ ಹುಟ್ಟ್ಯಾದ ಅಂದ ಹಿಡಿದು ಬೆಳಕು ಕೊಡ್ಲಕತ್ತಾನ ಸೂರ್ಯ. ಅವನಿಗೆ ಅವ ಕಟ್ ಮಾಡ್ದನಂದ್ರ ಅವನಿಗೆ thanks ಹೇಳಿಲ್ಲ ನಾವು, KEBದವನಿಗೆ ಬೈತೀವಿ. ಎಂದ ಬೆಳಕು, ಎಂದ ಪೃಥ್ವಿ ಹುಟ್ಟ್ಯಾದ ಅಂದ ನಡೆದು ಬೆಳಕು ಕೊಡ್ಲಕತ್ತಾನ ಸೂರ್ಯ. ಪರಮಾತ್ಮ ಮಾಡಿದ್ದು ಸೃಷ್ಟಿ. ಗಾಳಿ, ಬೆಳಕ, ನೀರ ಪುಕ್ಕಟೆಯಾಗಿ ಬರ್ತಾವ, ಯಾವ ರೊಕ್ಕ ತೊಗೊಂಡು ಬರಂಗಿಲ್ಲ. ನದಿ ಹರಿತದ, ಹಣ್ಣುಗಳು ಕೊಡ್ತಾವೆ, ಎಷ್ಟು ಚಂದ.
ನಾವು ಅದು ಅರಿವೇ ಇಲ್ಲ. ಸುಮ್ಮ ಗಂಡ ಹೆಂಡತಿ ಅತ್ತಿ ಮಾವ ಜಗಳ ಆಡೋದು, ಇದೇ ಸಂಸಾರ ಮಾತ್ನಾಗ ನಾವು ಅದೀವಿ. ನಾವು ಎಲ್ಲಿಂದ ಬಂದೀವಿ, ಏನು ಮಾಡಾಕತ್ತೀವಿ, ಏನು ಮಾಡ್ಬೇಕಾಗ್ಯದ, ಎಲ್ಲಿಗೆ ಹೋಗ್ಬೇಕಾಗ್ಯದ ಅನ್ನೋದನ್ನ ಮೊದಲು ನಾವು ತಿಳ್ಕೊಬೇಕಾಗ್ಯದ. ಅದು ತಿಳ್ಕೊಳ್ಳೋ ಸಲಕ್ಕೆ ಇಟ್ಟು ಇಟ್ಟು ತಿಳಿದ್ರೆ ಸಾಕು, ಇಟ್ಟು ತಿಳಿದ್ರೆ ಸಾಕು.